ನಮಸ್ತೆ.
ನಮಸ್ತೆ.
ಈಗ ನಾವು ಇವತ್ತು ಈ ಪ್ರಾರ್ಥನೆಯ ವಿಷಯವಾಗಿ, ಅಂದರೆ ಎಲ್ಲ ಮಹಾತ್ಮರು ಕೂಡ ಮತ್ತು ಆಧ್ಯಾತ್ಮಿಕ ದಾರಿಯಲ್ಲಿಯೂ ವ್ಯಾವಹಾರಿಕ ದಾರಿಯಲ್ಲಿಯೂ ನಮ್ಮ ಮನಸ್ಸಿನ ಒಂದು ನೆಮ್ಮದಿಯನ್ನು ನಾವು ಜಾಗೃತೆಯಾಗಿ ಇಟ್ಕೊಳ್ಬೇಕಿದ್ರೆ ಅದಕ್ಕೆ ಪ್ರಾರ್ಥನೆ ಎನ್ನುವಂಥದ್ದು ತುಂಬ ಪ್ರಾಮುಖ್ಯ ಆಗ್ತದೆ. ಸೊ ಪ್ರಾರ್ಥನೆಯನ್ನು ನಮ್ಮ ಭಾರತೀಯ ಪರಂಪರೆ ಮತ್ತು ಎಲ್ಲರೂ ಮಹಾತ್ಮರು ಸಂತರು ಎಲ್ಲರೂ ಕೂಡ ಅದನ್ನೊಂದು ಪ್ರಮುಖ ಒಂದು ಹೆಜ್ಜೆಯನ್ನಾಗಿ ಮೆನ್ಷನ್ ಮಾಡಿದ್ದಾರೆ. ಆದ ಕಾರಣ ಆದರೆ ನಾವು ಪ್ರಾರ್ಥನೆ ಅಂತ ಹೇಳಿದರೆ ಏನು ಅಂತ, ನಾವು ಪ್ರಾರ್ಥನೆ ಅಂತ ಯಾವುದನ್ನು ನಾವು ಪ್ರಾರ್ಥನೆ ಅಂತ ತಿಳಿದುಕೊಳ್ತೇವೆ ಅಂತ ನಿಮ್ಮ ಅಭಿಪ್ರಾಯದಲ್ಲಿ ಪ್ರಾರ್ಥನೆ ಅಂದರೆ ಏನು?
ಪ್ರಾರ್ಥನೆ ನಮಗೇನಾದ್ರು ಒಳ್ಳೆ ಕೆಲಸ ಆಗ್ಬೇಕಾದ್ರೆ ನಾವು ದೇವರನ್ನು ಪ್ರಾರ್ಥನೆ ಮಾಡಬೇಕು, ಈ ಥರ ನನಗೆ ಕೊಡಪ್ಪ ಅಂತ.
ಏನಾದರೂ ಒಂದು ದೇವರ ಹತ್ರ ಕೇಳುವುದು, ಏನಾದರೂ ನಮಗೆ ಒಳ್ಳೆಯದು ಮಾಡು ಅಂತ, ಹೀಗೆ ಮಾಡು ಅಥವಾ ಇಂಥದ್ದನ್ನು ಕೊಡು ಅಂತ ಕೇಳುವುದನ್ನು ನಾವು ಪ್ರಾರ್ಥನೆ ಅಂತ ಸಾಮಾನ್ಯವಾಗಿ ಲೋಕರೂಢಿಯಲ್ಲಿ ನಾವು ತಿಳ್ಕೊಂಡಿದ್ದೇವೆ.
ಒಳ್ಳೆ ಕೆಲಸ ಆಗಬೇಕು ಮಾಡು. ಹೌದು.
ಆದರೆ ಮಹಾತ್ಮರು ಅಥವಾ ಭಗವದ್ಗೀತೆಯಲ್ಲಿ ಯಾವುದನ್ನು ಪ್ರಾರ್ಥನೆ ಅಂತ ಹೇಳ್ತೇವೆ ಅಂತ ಹೇಳಿದರೆ ದೇವರ ಹತ್ರ ಬೇಡುವುದಲ್ಲ ಅಂತ.
ಹ್ಞೂ.
ದೇವರ ಹತ್ರ ನಾವು ಇದು ಕೊಡು, ಅದು ಕೊಡು, ನನಗೆ ಹಣ ಕೊಡು, ನನಗೆ ಜಯಶಾಲಿಯಾಗುವಾಗೆ ಮಾಡು, ಯಶಸ್ಸು ಹೆಸರು ಬರಲಿ, ಕೀರ್ತಿ ಬರಲಿ, ಹಣ ಬರಲಿ ಅಂತ ಆ ರೀತಿ ಕೇಳುವುದು ಪ್ರಾರ್ಥನೆ ಅಲ್ಲ ಅಂತ.
ಹ್ಞೂ.
ಪ್ರಾರ್ಥನೆ ಅಂತ ಹೇಳಿದರೆ ಬೇಡುವುದಲ್ಲ ಅಂತ.
ಹೌದು.
ಪ್ರಾರ್ಥನೆ ಅಂತ ಹೇಳಿದರೆ ಅಂದರೆ ಜೀವಾತ್ಮ ಅಂದರೆ ನಾವು ನಮ್ಮ ಅಲ್ಪತೆಯ ಅರಿವು ಅಂತ, ನಮ್ಮ ಶಕ್ತಿ ಸಾಕಾಗುವುದಿಲ್ಲ ಅಂತ ಇದಕ್ಕೆ. ಅದು ಹಾಗೆ ನಮ್ಮ ಮನಸ್ಸಿಗೆ ಯಾವಾಗ ಗೊತ್ತಾಗ್ತದೆ ಆಗ ನಿಜವಾಗಿ ಪ್ರಾರ್ಥನೆ ಶುರುವಾಗ್ತದೆ ಅಂತ. ಹೀಗೆ ಮಾಡುವಂತ ದೇವರಿಗೆ ಹೇಳುವುದಲ್ಲ, ನನ್ನ ಶಕ್ತಿ ಸಾಕಾಗುವುದಿಲ್ಲ ಅಂತ. ಹೀಗೆ ಮಾಡುವಂತ ಹೇಳಿದರೆ ನಾವು ದೇವರಿಗೆ ಆರ್ಡರ್ ಕೊಟ್ಟಾಗೆ ಆಯಿತು. ಆದರೆ ದೇವರಿಗೆ ಯಾವುದು ಇಷ್ಟ ಅಂತ ಕೇಳಿದರೆ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಹೀಗೆ ಬೇಕು, ಹೀಗೆ ಮಾಡಬೇಕು, ಹೀಗಾಗಬೇಕು ಅಂತ ಯಾವುದೇ ಒಂದು ಸಂಕಲ್ಪ, ನಮ್ಮದೇ ಆದ ಒಂದು ಎಸಂಪ್ಷನು ಏನೂ ಕೂಡ ಮಾಡಿಕೊಳ್ಳದೆ ದೇವರನ್ನು ಪ್ರಾರ್ಥಿಸುವಂಥದ್ದು ಅದುವೇ ನಿಜವಾದ ಪ್ರಾರ್ಥನೆ ಅಂತ. ನಮಗೇನೋ ಒಂದು ಆಗಬೇಕು ಅಂತ ನಾವು ದೇವರನ್ನು ನೆನಪಿಸುವುದು ಅಲ್ಲ ಅಥವಾ ಕೇಳುವುದು ಅಲ್ಲ, ದೇವರ ಒಂದು ಪ್ರೀತಿಗಾಗಿ ಒಂದು ಪ್ರಾರ್ಥನೆ ಮಾಡುವುದು ಅಂತ. ಅಂದರೆ ನಾವು ಬಹಳ ಪ್ರಕೃತಿಯ ಅವನ ಪರಮಾತ್ಮನ ಸೃಷ್ಟಿಯಲ್ಲಿ ನಾವು ಬಹಳ ಒಂದು ಕಸಕ್ಕಿಂತ ಕಡೆ ಅಂತ ಹೇಳುವ ಒಂದು ಅನುಭವ ಅಥವಾ ಒಂದು ಭಾವನೆಯನ್ನು ನಾವು ತಂದುಕೊಳ್ಳುವುದು ನಿಜವಾದ ಪ್ರಾರ್ಥನೆ.
ಕೇಳಲಿಕ್ಕಿಲ್ಲ ಅಲ್ಲಿ, ಅವನಿಗೆ ಬಿಟ್ಟು ಕೊಡುವಂಥದ್ದು. ಪ್ರಾರ್ಥನೆ ಮತ್ತು ಶರಣಾಗತಿ ಅದು ಜೊತೆ ಜೊತೆಗಿದೆ. ಅಂದರೆ ಭಗವಂತನಿಗೆ ಬಿಟ್ಟು ಕೊಡುವಂಥದ್ದು, ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ. ಅದಕ್ಕೆ ಭಗವದ್ಗೀತೆಯಲ್ಲಿ ನಿಷ್ಕಾಮ ಕರ್ಮ ಅಂತ ಹೇಳಿದ್ದಾರೆ. ನಿಷ್ಕಾಮ ಅಂತ ಹೇಳಿದರೆ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಪರಮಾತ್ಮನಿಗೆ ಶರಣಾಗುವುದು, ಅನ್ಕಂಡೀಷನಲ್ ಲವ್ ಅಂತ. ಯಾವುದೇ ಒಂದು ಕಂಡೀಷನ್ ಹಾಕದೆ ದೇವರನ್ನು ಪ್ರೀತಿಸುವುದು, ಅದು ಪ್ರಾರ್ಥನೆ ಮತ್ತು ಅದು ಭಕ್ತಿಗೆ ಒಂದು ಫೌಂಡೇಶನ್, ಅಡಿಪಾಯ. ಈ ರೀತಿ ಇದು ಹೇಗಿರಬೇಕು ಅಂತೇಳಿ, ಇದು ನಿರಂತರವಾಗಿರಬೇಕು ಅಂತ. ನಿರಂತರವಾಗಿ ಅಂದರೆ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಒಮ್ಮೆ ಒಂದು ಹಾಫ್ ಆ್ಯನ್ ಅವರ್, ಬೆಳಿಗ್ಗೆ ಒಂದು ಸ್ವಲ್ಪ ಹೊತ್ತು, ಸಂಜೆ ಒಂದು ಸ್ವಲ್ಪ ಹೊತ್ತು, ಈ ಥರ ಇಟ್ಕೊಳ್ತೇವೆ. ಹಾಗೆ ದಿನನಿತ್ಯದ ಒಂದು ರೂಢಿಯನ್ನು ಇಟ್ಕೊಳ್ಳೋದು ಒಳ್ಳೆಯ ವಿಚಾರವೇ. ಆದರೆ ಹಾಗೆ ನಾವು ಅರ್ಧ ಗಂಟೆ ಆದರೂ ಅಥವಾ 5 ನಿಮಿಷ ಆದರೂ ಯಾಕೆ ಮಾಡೋದು ಅಂತ ಹೇಳಿದರೆ, ಆ ನೆನಪು ಇಡೀ ದಿನ ಉಳಿಲಿ, 24 ಗಂಟೆ ಕೂಡ ನನ್ನ ಮನಸ್ಸಲ್ಲಿ ಭಗವಂತನ ನೆನಪು ಇರಲಿ ಎನ್ನುವ ವಿಷಯವನ್ನು ಆರಂಭಿಸುವಂಥ ಒಂದು ಪ್ರಕ್ರಿಯೆ ಪ್ರಾರ್ಥನೆ. ಅರ್ಧ ಗಂಟೆ ನಾವು ಮಾಡಿ ಮತ್ತೆ ಮರೆಯುವ ವಿಷಯ ಅಲ್ಲ, ಅದು ನೆನಪಿರಬೇಕು. ನಿರಂತರವಾಗಿ. ಹೇಗೆ ಅಂತ ಹೇಳಿದರೆ, ಒಂದು ಪಸೆ ಇರಬೇಕು ಅಂತ, ಒಂದು ತೇವಾಂಶ ನಮ್ಮ ಮನಸ್ಸಲ್ಲಿ, ಭಕ್ತಿಯ ತೇವ. ಈಗ ನಾವು ತೋಟದಲ್ಲಿ ಕೃಷಿ, ಒಂದು 4 ದಿನ ಮಳೆ ಬಂತು, ಮತ್ತೆ ಯಾವಾಗಲೂ ಬಿಸಿಲು, ಹಾಗೆ ಆಗಬಾರ್ದು ಅಂತ. ಅದು ಹನಿ ನೀರಾವರಿ ಪದ್ಧತಿ, ಸ್ಪ್ರಿಂಕ್ಲರ್ ತಿರುಗುತ್ತಾ ಇರಬೇಕು, ಸಣ್ಣಕ್ಕೆ ತುಂತುರು ಹನಿ ಎಲ್ಲ ಗಿಡಗಳಿಗೆ ಬೀಳ್ತಾ ಇರಬೇಕು. ಆ ರೀತಿ ಅಂದರೆ ನಿರಂತರವಾಗಿ ಅವನ ನೆನಪು. ಅದು ನಮ್ಮ ಕೆಲಸ, ನಾವು ನಿತ್ಯದ ವೃತ್ತಿಗೂ ಇದಕ್ಕೂ ಸಂಬಂಧವಿಲ್ಲ. ನೀವು ಯಾವ ವೃತ್ತಿ, ಒಬ್ಬ ಹೈಕೋರ್ಟ್ ಜಡ್ಜ್ ಆಗಿರ್ಬೋದು, ಒಬ್ಬ ವಕೀಲ ಆಗಿರ್ಬೋದು, ವೈದ್ಯ ಆಗಿರ್ಬೋದು, ಒಬ್ಬ ಕೂಲಿ ಕೆಲಸದವಾಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರಿಗೂ ಇದು ಸಾಧ್ಯ ಇರುವಂಥ ವಿಷಯ. ಮತ್ತು ಅದು ಅವರ ಹಕ್ಕು ಕೂಡ, ಪ್ರತಿಯೊಬ್ಬ ಜೀವನ ಹಕ್ಕು. ಅದು ಯಾವುದೇ ಜಾತಿ ಮತ ಪಂಥ ಇದು ಯಾವುದಕ್ಕೂ ಸಂಬಂಧ ಇಲ್ಲದೆ ಪ್ರತಿಯೊಬ್ಬ ಯಾರು ಮನುಷ್ಯನಾಗಿದ್ದಾನೆ ಆ ಮನುಷ್ಯ ಜೀವದ ಹಕ್ಕು ಮತ್ತು ಕರ್ತವ್ಯ ಕೂಡ, ಎರಡೂ ಹೌದು. ನಾವು ಹೆಚ್ಚಾಗಿ ಹಕ್ಕುಗಳ ಬಗ್ಗೆ ಮಾತಾಡ್ತೇವೆ, ನಮ್ಮ ಕರ್ತವ್ಯದ ಬಗ್ಗೆ ನಾವು ಹೆಚ್ಚು ಮಾತಾಡೋದಿಲ್ಲ. ಪ್ರಾರ್ಥನೆ ಮಾಡೋದು ನಮ್ಮ ಕರ್ತವ್ಯ ಅಂತ, ನಾವು ಮಾಡಲೇಬೇಕಾದ ಸಂಗತಿ ಅಂತ. ನಮ್ಮ ಈ ಮನುಷ್ಯ ಜನ್ಮ, ನಾವು ಬಂದಿದ್ದೇ ಭಗವಂತನ ನೆನಪು ಮಾಡಲಿಕ್ಕೆ, ಭಗವಂತನ ಸತ್ಯವನ್ನು ನಾವು ಅರಿತುಕೊಳ್ಳಿಕ್ಕೆ ಅಂತ ಇರುವುದೇ ಮನುಷ್ಯ ಜನ್ಮ. ಪ್ರಾರ್ಥನೆ ಎನ್ನುವಂಥದ್ದು ಕಂಪಲ್ಸರಿಯಿಂದ ಬರುವಂಥದ್ದಲ್ಲ ಅಂತ ಹೀಗೆ ಹೇಳ್ಬೋದು.
ಬೇರೆ ಕ್ಯಾಸ್ಟ್ಗಳಲ್ಲಿ ಕಂಪಲ್ಸರಿ ಮಾಡಿರ್ತಾರೆ. ಈಗ ಮುಸ್ಲಿಮ್ಸಲ್ಲಿ ಫ್ರೈಡೇ ಒಂದು ದಿವಸ ಕಂಪಲ್ಸರಿ, ಕ್ರಿಶ್ಚಿಯನ್ಸಲ್ಲಿ ಸಂಡೇ ಹೋಗಬೇಕು.
ಹೌದು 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 ಹೌದು. ಅಲ್ಲ, ಇದು ಹಿಂದೂಗಳಲ್ಲಿ ಅಂತ ಹೇಳಿದರೆ ಭಗವದ್ಗೀತೆ ಅಥವಾ ನಮ್ಮ ಯಾವುದೇ ಉಪನಿಷತ್ತು ಶಾಸ್ತ್ರಗ್ರಂಥಗಳಲ್ಲಿ ಪ್ರಾರ್ಥನೆಯನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಇದೆ, ನಾವು ಮಾಡ್ತಾ ಇಲ್ಲ ಅಷ್ಟೆ. We are not doing it.
Compulsory ಒಂದು ದಿವಸ ಹೋಗಲೇಬೇಕು ಅಂತ ಹೇಳಿ ಮತ್ತು ಸ್ಟಾರ್ಟ್ ಮಾಡಬೇಕು, ಹಾಗಾದ್ರೆ ಆಗ್ತದೆ. ಅದರ್ವೈಸ್ ಅದು ಸ್ಟಕ್ ಆಗುದಿಲ್ಲ.
ಆದರೆ ಒಂದು ವಿಷಯ ಏನಂದರೆ, ಪ್ರಾರ್ಥನೆ ಎನ್ನುವಂಥದ್ದು ಕಂಪಲ್ಷನಿಂದ ಬರುವುದಿಲ್ಲ ಅಂತ. ಹೊರಗೆ ಮಾಡ್ಬೋದು, ಆದರೆ ಅದು ಮನಸ್ಸಿನ ಒಳಗಿನಿಂದ ಉದ್ಭವ ಆಗಬೇಕು. ಕಂಪಲ್ಷನ್ ಅದನ್ನೊಂದು ಕಾನೂನಿನ ಹಾಗೆ ನೀನೀಗ ಸ್ವಲ್ಪ ಹೊತ್ತು ಕೈಕಟ್ಟಿ ಕೂತ್ಕೊಳ್ಬೇಕು ಅನ್ನೋದು ಮಾಡಲಿಕ್ಕೆ ಇದೆ. ಪ್ರಾರ್ಥನೆ ಎನ್ನುವುದು ಈಗ ನೀವೇ ಹೇಳುವ ಶಿಷ್ಟಾಚಾರದ ಅಥವಾ ಲೋಕರೂಢಿಯಲ್ಲಿ ಎಲ್ಲರೂ ಮಾಡುವ ಈ ಬಾಹ್ಯವಾದ ಪ್ರಾರ್ಥನೆಯ ಶಿಷ್ಟಾಚಾರಗಳು ಬೇರೆ. ನಾನು ಹೇಳ್ತಾ ಇರುವಂಥದ್ದು ಆ ಆಂತರಂಗಿಕವಾದ ಒಳಗಿನ ಪ್ರಾರ್ಥನೆ ಎನ್ನುವಂಥದ್ದು ಅದು ಒಳಗಿನಿಂದಲೇ ಹುಟ್ಟಿಕೊಳ್ಳುವಂಥದ್ದು. ಅದು ಬಲಾತ್ಕಾರವಾಗಿ ಒಬ್ಬನನ್ನು ಪ್ರಾರ್ಥನೆ ಮಾಡುವಂಥ ಮಾಡಿಸಲಿಕ್ಕಾಗೋದಿಲ್ಲ. ಈ ನಿಜವಾದ ಪ್ರಾರ್ಥನೆ ಅದು ಒಳಗಿನಿಂದ ಹುಟ್ಟಿಕೊಳ್ಬೇಕು. ಫೋರ್ಸ್ಫುಲ್ಲಾಗಿ ಒಬ್ಬನೇ ದೇವರು ಕೂಡ ಫೋರ್ಸ್ ಮಾಡೋದಿಲ್ಲ.
ಈಗ ನಮ್ಮಲ್ಲಿ ಯಾವುದೇ ಒಂದು ಸ್ಟಾರ್ಟ್ ಆಗಬೇಕಾದ್ರೆ, ಪ್ರಾರಂಭ ಆಗಬೇಕಾದ್ರೆ ಅದು ಬಲವಂತದಿಂದ ಮಾಡಿಸ್ಬೇಕು. ಆಮೇಲೆ ಅದು ನೆಕ್ಸ್ಟ್ ಜನರೇಷನ್ಗೆ ಕಂಟಿನ್ಯೂ ಆಗ್ತಾ ಹೋಗ್ತದೆ.
ಇಲ್ಲ, ಒಂದು ಹೇಳಬಹುದು, ದೇವರು ಕೂಡ ಬಲಾತ್ಕಾರ ಮಾಡೋದಿಲ್ಲ. ನೀವು ಮಹಾಭಾರತವನ್ನು ನೋಡಿದರೆ ಕೊನೆಗೆ ಯಾದವರು ಕೃಷ್ಣನ ಕಣ್ಣ ಮುಂದೆ ಎಲ್ಲ ಯಾದವರು ಮದ್ಯಪಾನ ಮಾಡಿ ಪರಸ್ಪರ ಜಗಳಾಡಿಕೊಂಡು ಸಾಯ್ತಾರೆ. ಕೃಷ್ಣ ದೂರದಿಂದ ನಗಾಡ್ತಾ ನೋಡ್ತಾನೆ. ದೇವರೇ ಬಲಾತ್ಕಾರ ಮಾಡೋದಿಲ್ಲ ಯಾವುದೇ ವಿಷಯದ ಬಗ್ಗೆ. ಅರ್ಜುನನಿಗೆ ಕೂಡ ಭಗವದ್ಗೀತೆಯನ್ನು ಎಲ್ಲ ಹೇಳಿದ ನಂತರ ಕೃಷ್ಣ ಹೀಗೆ ಮಾಡು ಅಂತ ಹೇಳುವುದಿಲ್ಲ. ವಿಮೃಶ್ಯ ಏತತ್ ಅಶೇಷೇಣ ಯಥೇಚ್ಛಸಿ ತಥಾಕುರು. ಅರ್ಜುನನಿಗೆ ಕೂಡ ಕೃಷ್ಣ ಬಲಾತ್ಕಾರ ಮಾಡಲಿಲ್ಲ, ಅವ ಹೇಳ್ತಾನೆ ಅಷ್ಟೇ. ಎಲ್ಲವನ್ನು ಇಡೀ 18 ಅಧ್ಯಾಯ ಎಲ್ಲವನ್ನು ಹೇಳಿದ ನಂತರ ಕೊನೆಗೆ ಕೃಷ್ಣ ಏನು ಹೇಳ್ತಾನೆ, ನೋಡು ನಿನಗೆ ಇಷ್ಟೆಲ್ಲ ವಿಷಯ ಉಂಟು, ಹೀಗೆ ಉಂಟು ಅಂತ ನಿನಗೆ ಹೇಳಿದೆ. ವಿಮೃಶ್ಯ ಏತತ್ ಅಶೇಷೇಣ, ಇದನ್ನು ಸಂಪೂರ್ಣವಾಗಿ ನಿನ್ನಷ್ಟಕ್ಕೆ ನೀನೇ ವಿಮರ್ಶೆ ಮಾಡು. ವಿಮರ್ಶೆ ಮಾಡಿ ಯಥೇಚ್ಛಸಿ ತಥಾಕುರು, ನಿನಗೆ ಹೇಗೆ ಮಾಡಬೇಕು ಅಂತ ಕಾಣ್ತದೆ ಹಾಗೆ ಮಾಡು ಅಂತ. ಈವನ್ ಗಾಡ್ ವೋಂಟ್ ಫೋರ್ಸ್, ದೇವರೇ ಕೂಡ ಬಲಾತ್ಕಾರ ಮಾಡುವುದಿಲ್ಲ. ನಾನು ನಿಜವಾದ ಪ್ರಾರ್ಥನೆಯ ವಿಷಯ ಹೇಳ್ತಾ ಇದ್ದೇನೆ, ಹೀಗೆ ಮಾಡುವಂತ ಸೂಚಿಸ್ತಾ ಇದ್ದೇನೆ. ಮತ್ತು ದೇವರು ಕೂಡ ಎರಡು ಆಯ್ಕೆ ಕೊಡ್ತಾನೆ ಜೀವಾತ್ಮನಿಗೆ, ನೀನು ಮಾಡಬಹುದು ಬಿಡ್ಬೋದು. ಒಂದು ಕೈಯಲ್ಲಿ ಅಮೃತ, ಇನ್ನೊಂದು ಕೈಯಲ್ಲಿ ವಿಷ. ಇದು ಆಯ್ಕೆ ನಿನಗೆ ಬಿಟ್ಟಿದ್ದು ಅಂತ ಜೀವಾತ್ಮನಿಗೆ ಒಂದು ಸ್ವಾತಂತ್ರ್ಯವನ್ನು ಭಗವಂತ ಕೊಟ್ಟಿದ್ದಾನೆ. ನಾವೆಲ್ಲ ದೇವರು ಮಾಡುತ್ತೆ ಜೀವಾತ್ಮನಿಗೆ ಒಂದು ಈಗ ದನವನ್ನು ಒಂದು ಗೂಟಕ್ಕೆ ಕಟ್ಟಿ ಹಾಕಿ ತಿರುಗಾಡಲಿಕ್ಕೆ ಬಿಟ್ಟ ಹಾಗೆ, ಆದರೆ ಒಳಗೆ ಅದಕ್ಕೆ ಒಂದು ಸ್ವಾತಂತ್ರ್ಯ ಇದೆ, ಎಷ್ಟು ಮೇಯಬೇಕು, ಎಷ್ಟು ಹುಲ್ಲು ತಿನ್ನಬೇಕು ಎಲ್ಲ. ಆದರೆ ಗೂಟ ಉಂಟು, ಭಗವಂತನ ನಿಯಂತ್ರಣ ಉಂಟು. ಆ ಸ್ವಾತಂತ್ರ್ಯ, ಆ ಜೀವಾತ್ಮನ ಸ್ವಾತಂತ್ರ್ಯ, ಅವನು ದೇವರ ಬಗ್ಗೆ ಹೋಗ್ಬೋದು ಅಥವಾ ಪ್ರಪಂಚದ ವಿಷಯದ ಕಡೆಗೆ, ಪ್ರಾಪಂಚಿಕ ವ್ಯಾಮೋಹದ ಕಡೆಗೆ ಅವನು ಹೊರಳಬಹುದು. ಆದರೆ ಅದರ ಫಲವನ್ನು ನೀನೇ ಅನುಭವಿಸಬೇಕು. ಕೃಷ್ಣ ಎರಡಾಯ್ಕೆ, ಇದು ಅಮೃತ, ಇದು ಬಹಳ ಒಳ್ಳೆಯದು ಅಂತ ಹೇಳ್ತಾನೆ ದೇವರು. ಪ್ರಾರ್ಥನೆ ಒಳ್ಳೆಯದು ಮಾಡಿದರೆ ಹೀಗಾಗ್ತದೆ, ಇದು ವಿಷ, ನೀನು ಪ್ರಾರ್ಥನೆ ಮಾಡದಿದ್ದರೆ ಅದು ವಿಷ. ಪ್ರಪಂಚದ ವಿಷಯವನ್ನೇ ನೀನು ನಿನಗೆ ಖುಷಿ ಬಂದ ವಿಷಯಗಳಲ್ಲಿ ಪ್ರಪಂಚದ ಬೇರೆ ಬೇರೆ ಮೋಹದಲ್ಲಿ ಬೇರೆ ಬೇರೆ ಆಸೆಗಳನ್ನು ಪೂರೈಸಿಕೊಂಡು ವಸ್ತುಗಳ ಬಗ್ಗೆ ಆಸಕ್ತನಾಗಿದ್ದಿ, ಅದು ಕೂಡ ನಿನಗೆ ಆಯ್ಕೆ ಕೊಟ್ಟು ಎರಡನ್ನೂ ಭಗವಂತ ವ್ಯವಸ್ಥೆ ಮಾಡ್ತಾನೆ. ಆದರೆ ಇದನ್ನು ತಿಂದರೆ ಹೀಗಾಗ್ತದೆ, ವಿಷ ತಿಂದರೆ ಹೀಗಾಗ್ತದೆ, ಅಮೃತದಿಂದ ಹೀಗಾಗ್ತದೆ. ಪರಿಣಾಮ ನಾವೇನು ಮಾಡ್ತೇವೆ ಅಂದರೆ ಆಯ್ಕೆ ನಾವು ಮಾಡ್ತೇವೆ, ಫಲ ಬಂದಾಗ ದೇವರನ್ನು ಬೈತೇವೆ. ಆಯ್ಕೆ ಮಾಡೋದು ನಾವು, ಕಹಿಯನ್ನು ಆಯ್ಕೆ ಮಾಡೋದು ನಾವು. ಕಹಿ ತಿಂದು ಕಹಿ ಇದು ಬೊಬ್ಬೆ, ಇಂಥ ಕಹಿಯನ್ನು ಯಾಕೆ ಕೊಟ್ಟದ್ದು ಅಂತ ಬೈಯುವುದು ದೇವರಿಗೆ. ಆಯ್ಕೆ ಮಾಡಿದ್ದು ನಾವು. ಆದ ಕಾರಣ ನಮ್ಮದೇ ಆದ ಒಂದು ಆಯ್ಕೆಯನ್ನು ದೇವರು ಇಟ್ಟುಕೊಂಡಿರ್ತಾನೆ, ಫೋರ್ಸ್ ಮಾಡೋದಿಲ್ಲ. ಕೃಷ್ಣನ ಕಣ್ಣ ಮುಂದೆಯೇ ಯಾದವರು, ಅವನು ದೂರದಿಂದ ನೋಡ್ತಾ ಇದ್ದಾನೆ. ಕೃಷ್ಣನ ಕಣ್ಣೆದುರಿನಲ್ಲಿ ಯಾದವ ವಂಶ, ಇಡೀ ಅವನದ್ದೇ ಆದ ವಂಶ ಕೊಡದೆ ವೋಂಟ್ ಫೋರ್ಸ್ ದೇವರು ಹಾಗಾಗಿ ದೇವರು ಬಲಾತ್ಕಾರ ಮಾಡೋದಿಲ್ಲ, ಪ್ರಾರ್ಥನೆ ಮಾಡುವಂಥ ಒತ್ತಾಯಪೂರ್ವಕವಾಗಿ ಹೇಳುವುದಿಲ್ಲ. ಅವನು ಹೀಗೆ ಉಂಟು ವಿಷಯ, ಪ್ರಾರ್ಥನೆ ಮಾಡಿದರೆ ಹೀಗೆ ಆಗ್ತದೆ, ಅದು ನಿನ್ನನ್ನು ಸತ್ಯದ ಕಡೆಗೆ ಕೊಂಡೋಗ್ತದೆ. ಪ್ರಾರ್ಥನೆ ಅಂದರೆ ಯಾವುದು? ನಿಜವಾದ ಪ್ರಾರ್ಥನೆ ಅಂದರೆ ನಾವು ಹೀಗೆ ಕೇಳುವುದಲ್ಲ. ಅಸತೋಮ ಸದ್ಗಮಯ. ನಿಜವಾದ ಪ್ರಾರ್ಥನೆಯನ್ನು ಉಪನಿಷತ್ತು ಸ್ಪಷ್ಟವಾಗಿ ಹೇಳಿದೆ. ನಿಜವಾದ ಒಂದು ಜೀವಾತ್ಮನ ನಿಜವಾದ ಪ್ರಾರ್ಥನೆ ಹೇಗೆ ಆಗಬೇಕು ಅಂತ ಹೇಳಿದರೆ, ನನ್ನನ್ನು ಅಸತ್ಯದಿಂದ ಸತ್ಯದ ಕಡೆಗೆ ಕೊಂಡು ಹೋಗು, ತಮಸೋಮ ಜ್ಯೋತಿರ್ಗಮಯ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಕೊಂಡು ಹೋಗು, ಮೃತ್ಯೋರ್ಮ ಅಮೃತಂಗಮಯ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಕೊಂಡು ಹೋಗು ಅಂತ. ಆದರೆ ಪ್ರಾರ್ಥನೆ ಮಾಡಬೇಕಿದ್ರೆ ಅವನಿಗೆ ಗೊತ್ತಾಗಬೇಕಲ್ಲ, ಮನಸ್ಸಿಗೆ ಇದು ಅಸತ್ಯ ಅಂತೇಳಿ ಕಾಣಬೇಕಲ್ಲ. ಅಸತ್ಯದಿಂದ ನನ್ನನ್ನು ಸತ್ಯದ ಕಡೆಗೆ ಕೊಂಡು ಹೋಗು ಅಂತ ಜೀವಾತ್ಮ ಪ್ರಾರ್ಥನೆ ಮಾಡಬೇಕಿದ್ರೆ ಅವನಿಗಿದು ಅಸತ್ಯ ಅಂತ ಗೊತ್ತಾಗಿರಬೇಕು. ಅಸತ್ಯ ಅಂತ ಗೊತ್ತಾಗೋದು ಅಂದರೆ ಏನು? ಇದರಲ್ಲಿ ನನಗೆ ನೆಮ್ಮದಿ ಇಲ್ಲ ಅಂತ ಮನಸ್ಸಿಗೆ ಗೊತ್ತಾಗಬೇಕು. ಹಾಗೆ ಗೊತ್ತಾದಾಗ ಮಾತ್ರ ಆ ಮನಸ್ಸು ಪ್ರಾರ್ಥನೆಗೆ ತೊಡಗ್ತದೆ. ಇಲ್ಲ ಇದ್ದರೆ ನಾವು ಕೇವಲ ಕೈ ಮುಗಿಬೋದು, ಒಳಗೆ ರಾಮನಾಮ ಹೇಳ್ಬೋದು, ದೇವರ ಪ್ರಾರ್ಥನೆಯನ್ನು ಶ್ಲೋಕವನ್ನು ಕಂಠಪಾಠ ಮಾಡಿ ಹೇಳ್ಬೋದು. ಮನಸ್ಸು ಏನು ಮಾಡ್ತಾ ಇರ್ತದೆ? ಮನಸ್ಸದು ಎಲ್ಲ ಪ್ರಪಂಚದ ವಿಷಯಗಳಲ್ಲಿ ತಿರುಗಾಡ್ತಾ ಇರ್ತದೆ, ಭಗವಂತನ ಕಡೆಗೆ ಅದು ಪ್ರವೃತ್ತವಾಗುವುದಿಲ್ಲ. ಹಾಗಾಗಿ ಆ ಹೊರಗೆ ಎಲ್ಲ ತಿರುಗಾಡುವ ಮನಸ್ಸನ್ನು ಅದನ್ನು ಸೆಳೆದು, ಈಗ ಆಮೆ ನೋಡಿ, ಆಮೆ ಅದು ಎಲ್ಲವನ್ನು ಒಳಗೆ ಎಳ್ಕೊಂಡು, ಅದಕ್ಕೆ ಭಗವದ್ಗೀತೆಯಲ್ಲಿ ಅದಕ್ಕೆ ಹೇಗೆ ಅಂತ ಹೇಳಿದರೆ, ಅವ ಆಮೆಯ ಹಾಗೆ ಎಲ್ಲ ತನ್ನ ಅಂಗಗಳನ್ನು ವಿಷಯಗಳನ್ನು ಒಳಗೆ ಸೆಳ್ಕೊಳ್ತಾನೆ ಅಂತ. ಅಂದರೆ ಹೊರಗಿನ ವಿಷಯದಿಂದ ಮನಸ್ಸನ್ನು ಭಗವಂತನ ಕಡೆಗೆ ಅವನು ಎಳೆದುಕೊಳ್ತಾನೆ. ಅದು ಪ್ರಾರ್ಥನೆಯಿಂದ ಆಗುವಂಥದ್ದು. ನಾವು ಹೊರಗಿನ ಎಷ್ಟು ವಿಷಯ ಇದು ಮಾಡಿದರೂ ಕೂಡ ಅದರಲ್ಲಿ ನಮಗೆ ನೆಮ್ಮದಿ ಇಲ್ಲ ಅಂತ ಮನಸ್ಸಿಗೆ ಒಂದು ಸಣ್ಣ ವಿಷಯ ಗೊತ್ತಾಗಬೇಕು ಎರಡು ಕಡೆಯಿಂದ.
ನಮಗೂ ಭಗವಂತ ಬೇಕು ಅಂತ ಆಗಬೇಕು, ದೇವರಿಗೂ ನಾವು ಬೇಕು ಅಂತ ಆಗಬೇಕು. ಹಾಗೆ ಆಗಬೇಕಿದ್ದರೆ ನಾವು ಹೇಗಿರಬೇಕು ಅನ್ನೋದೊಂದು ಬೇರೆ ವಿಷಯ. ಒಟ್ಟಿನಲ್ಲಿ ಏನಂತ ಹೇಳಿದರೆ ಮನಸ್ಸಿಗೆ ಆ ನಂಬಿಕೆ, ದೃಢವಾದ ನಂಬಿಕೆ ಬರಬೇಕು. ನಾವು ನಮ್ಮ ಕಥೆಗಳೆಲ್ಲ ಕೇಳ್ತೇವೆ, ಪ್ರಹ್ಲಾದ, ಧ್ರುವ ಎಲ್ಲ. ಆ ಥರದ ನಂಬಿಕೆ ಆರಂಭದಲ್ಲಿ ಬಹಳ ಕಷ್ಟ. ಆದರೆ ಆ ಸ್ವಲ್ಪ ನಂಬಿಕೆ ಅದನ್ನು ಪೂರ್ಣ ನಂಬಿಕೆಯ ಕಡೆಗೆ ಕೊಂಡು ಹೋಗ್ತದೆ. ಯಾಕೆಂದರೆ ಅದು ಒಂದೊಂದು ಅನುಭವಗಳನ್ನು, ಆ ಸತ್ಯ ತನ್ನ ಇದನ್ನು ತೆರೆದುಕೊಡ್ತದೆ. ನಾವು ಸ್ವಲ್ಪ ಅದರ ಕಡೆಗೆ ಮನಸ್ಸು ತಲೆ ಹಾಕಿದರೆ ಅದು ತನ್ನ ವಿಶ್ವರೂಪ ದರ್ಶನವನ್ನು ಮಾಡಿಸ್ತದೆ. ಅದಕ್ಕೆ ರಾಮಕೃಷ್ಣ ಪರಮಹಂಸದ್ದು ಒಳ್ಳೆ ಕಥೆ ಇದೆ. ಒಬ್ಬ ಹುಡುಗ ಯಾವಾಗಲೂ ದೂರದ ಕಾಡು ದಾರಿಯಾಗಿ ಅವನು ಶಾಲೆಗೆ ಹೋಗಬೇಕು. ಭಯ ಆಗ್ತದೆ, ಒಬ್ಬನೇ ಹೋಗಬೇಕು. ಆಗಿನ ಕಾಲ, ಆಗ ವಾಹನ ಸಂಚಾರ ಎಲ್ಲ ಇಲ್ಲ ಈಗಿನ ಹಾಗೆ. ಕಾಡು ದಾರಿಯಾಗಿ ಹೋಗುವ ಅವನು, ಆ ಹುಡುಗ, ಪುಟ್ಟ ಹುಡುಗ, ತಾಯಿ ಹತ್ರ ಬಂದು ಹೇಳ್ತಾನೆ, ಅಮ್ಮ ನನಗೆ ಹೆದರಿಕೆ ಆಗ್ತದೆ. ತಾಯಿ ಏನು ಮಾಡ್ತಾಳೆ, ಈ ಮಗುವನ್ನು ಸಮಾಧಾನ ಮಾಡಲಿಕ್ಕೆ, ಮಗುವಿಗೆ ಧೈರ್ಯ ಭರಿಸಲಿಕ್ಕೆ ಬೇಕಾಗಿ ಅವಳು ಹೇಳ್ತಾಳೆ, ನಿನ್ನ ಅಣ್ಣ ಮಧುಸೂದನ ಇದ್ದಾನೆ, ಅವನನ್ನು ಕರೆ ನಿಂಗೆ ಹೆದರಿಕೆ ಆದಾಗ ಅಂತ. ಹಾಗೆ ಹೇಳಿ ತಾಯಿ ತಾನು ಹೇಳಿದ್ದನ್ನು ಮರೆತು ಬಿಡ್ತಾಳೆ. ತಾಯಿ ನಿಜವಾಗಿ ಇವನನ್ನು ಒಂದು ತಾತ್ಕಾಲಿಕವಾಗಿ ಸಮಾಧಾನ ಪಡಿಸಲಿಕ್ಕೆ ಹೇಳಿದ್ದು. ಆದರೆ ಹುಡುಗ ಏನು ಮಾಡ್ತಾನೆ ಅಂತೇಳಿ ಅದನ್ನು ಬಲವಾಗಿ ನಂಬ್ತಾನೆ. ಸಮಯ ಕಳೀತದೆ, ದಿನ ಕಳೀತದೆ, ತಿಂಗಳು ಕಳೀತದೆ, ತಾಯಿಗೆ ಆಶ್ಚರ್ಯ ಆಗ್ತದೆ, ಅಲ್ಲ ಈಗ ಇವನು ಹುಡುಗ ಹೆದರಿಕೆ ಆಗ್ತದೆ ಅಂತ ಹೇಳ್ತಾ ಇಲ್ಲ, ಏನು ಆಶ್ಚರ್ಯ ಇದು ಅಂತ. ಒಂದು ತಿಂಗಳು ಸ್ವಲ್ಪ ಸಮಯ ಕಳೆದಾಗ ಮಾಸಗಳು ಕಳೀತದೆ. ಆಗ ತಾಯಿ ಕೇಳ್ತಾಳೆ, ಮಗ ನಿನಗೆ ಹೆದರಿಕೆ ಆಗುವುದಿಲ್ವ ಈಗ? ಇಲ್ಲಮ್ಮ, ಯಾಕೆ ಹೆದರಿಕೆ ಆಗುವುದಿಲ್ಲ? ಯಾಕೆ? ನೀನು ಹೇಳಿದ್ದೀಯಲ್ಲ ಅಣ್ಣ ಮಧುಸೂದನನನ್ನು ಕರೆ ಅಂತ, ಹಾಗೆ ನಾನು ಕರೆದೆ ಅಣ್ಣ ಮಧುಸೂದನನನ್ನು. ಎಂತ ಹೇಳುವುದು, ನಾನು ಕರೆದ ಕೂಡಲೇ ಮಧುಸೂದನ ಬಂದು ನನ್ನನ್ನು ಕಾಡಿನಿಂದ ದಿನಾಲೂ ಶಾಲೆಗೆ ಕರ್ಕೊಂಡು ಹೋಗ್ತಾ ಇದ್ದಾಗ ನನಗೆ ಹೆದರಿಕೆ ಆಗುವುದಿಲ್ಲ ಅಂತ. ತಾಯಿ ಹೇಳಿದ್ದು ಮಗುವನ್ನು ಸಮಾಧಾನ ಮಾಡಲಿಕ್ಕೆ, ಆದರೆ ಮಗು ನಂಬಿತು ಅಂತ. ನಂಬಿ ಆ ಮುಗ್ಧತೆಯಿಂದ, ಅಂದರೆ ನಾವು ಮಗುವಿನ ಹಾಗೆ ಆಗಬೇಕು ಅಂತ, child like, not childish, child like, ಮಗುವಿನ ಹಾಗೆ ಮುಗ್ಧತೆ, ಆ ಒಂದು ಭಾವ ಬಂದಾಗ ಆಗ ನಂಬಿಕೆ, ಆ ನಂಬಿಕೆ ಅದು ಕೆಲಸ ಮಾಡ್ತದೆ. ಮಗು ನಂಬ್ತದೆ, ನೀವೇನು ಹೇಳಿದರೂ ನಂಬ್ತದೆ. ಮಗುವಿನ ಹಾಗೆ ಅಂತ ಹೇಳಿದರೆ, ನೀವೆಂತ ಹೇಳಿದರೂ ಗುಮ್ಮ ಬರ್ತದೆ ಅಂತ ಹೇಳಿದರೆ ಗುಮ್ಮನನ್ನು ನಂಬ್ತದೆ ಅದು. ಏನು ಹೇಳ್ತೀರೋ ಅದನ್ನು ಯಥಾವತ್ ಹಾಗೆ ಪೂರ್ಣವಾಗಿ 100% ಅದು ಅಷ್ಟು ನಂಬ್ತದೆ, ಸಂಶಯ ಪಡೋದಿಲ್ಲ. ಆ ರೀತಿಯ ನಂಬಿಕೆ, ಆ ರೀತಿಯ ಒಂದು ಸಂಶಯ ಇಲ್ಲದ ನಂಬಿಕೆ ಅದು ಅದರಲ್ಲಿ ಸಿಕ್ಕುವಂಥದ್ದು. ಆ ಹುಡುಗ ನಂಬಿದ ನೋಡಿ, ಪುಟ್ಟ ಹುಡುಗ ಬಂತು. ತಾಯಿಗೆ ಕಾಣಲಿಲ್ಲ ಮಧುಸೂದನ, ಇವನಿಗೆ ನಿಜವಾದ ಮಧುಸೂದನ ಬಂದು ಕರ್ಕೊಂಡು ಹೋದ. ಯಾರು ನಂಬಿದ ಮಗುವಿಗೆ, ತಾಯಿಗೆ ಸಿಗಲಿಲ್ಲ ಚಾನ್ಸ್. ಆದರೆ ಇವನಿಗೆ ಮಗುವಿಗೆ ಹೇಳಿದ್ದು ತಾಯಿ, ನಂಬು ಅಂತ ಹೇಳಿದ್ದು, ಮಧುಸೂದನ ಬರ್ತಾನೆ ಅಂತ ಹೇಳಿದ್ದು ತಾಯಿ. ಇದು ವಿಚಿತ್ರ. ಅಂದರೆ ಈ ಮನಸ್ಸಿಗೆ ಅಷ್ಟು ಸಾಮರ್ಥ್ಯ ಇದೆ ಅಂತ. ಆಯುರ್ವೇದದಲ್ಲಿ ಮನಸ್ಸಿಗೆ ಸರ್ವವ್ಯಾಪಿ ಅಂತ ಉಂಟು. ಸರ್ವವ್ಯಾಪಿ ಅಂತ ನಿಜವಾಗಿ ಹೆಸರಿರುವುದು ದೇವರಿಗೆ ಮಾತ್ರ. ದೇವರನ್ನು ಬಿಟ್ಟರೆ ಸರ್ವವ್ಯಾಪಿ ಮನಸ್ಸು ಅಂತ. ದೇವರು ಸರ್ವವ್ಯಾಪಿ, ದೇವರನ್ನು ಬಿಟ್ಟರೆ ಮತ್ತೆ ನೆಕ್ಸ್ಟ್ ಸರ್ವವ್ಯಾಪಿ ಮನಸ್ಸು ಅಂತ. ಯಾಕೆಂತ ಕೇಳಿದರೆ, ಸರ್ವವ್ಯಾಪಿಯಾದ ಭಗವಂತನನ್ನು ನಾವು ತಿಳಿಬೇಕಿದ್ದರೆ ಸಾಧ್ಯ ಆಗುವುದು ಮನಸ್ಸಿಗೆ ಮಾತ್ರ, ಬೇರೆ ಯಾವುದಕ್ಕಿಲ್ಲ. ದೇವರ ಹತ್ತಿರ ಹೋಗಲಿಕ್ಕೆ ಒಂದು ತಾಕತ್ತು, ಒಂದು ಸಾಮರ್ಥ್ಯ, ಅರ್ಹತೆ ಇರುವುದು ಮನಸ್ಸಿಗೆ. ಕೆಲಸ ಇದೆ, ಮನಸ್ಸು ಶುದ್ಧ ಆಗಬೇಕು, ಅದೆಲ್ಲ ಇದೆ, ಆದರೆ ಅರ್ಹತೆ ಇರುವುದು, ಆ ಸಾಧ್ಯತೆ ಇರುವುದು ಮನಸ್ಸಿಗೆ ಅಂತ. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಇರ್ತಾರೆ, ಕೀಲಿ ಇದ್ದಾಗೆ ಅಂತ. ಮನಸ್ಸು ಅಂತ ಹೇಳಿದರೆ ಬೀಗದ ಕೀ ಇದ್ದಂತಾಗೆ, ಲಾಕು ಮಾಡಲಿಕ್ಕೂ ಆಗ್ತದೆ, ಓಪನ್ ಮಾಡಲಿಕ್ಕೂ ಆಗ್ತದೆ ಅಂತ. ಭಗವಂತನ ಕಡೆಗೆ ನಾವು ಅದನ್ನು ಲಾಕು ಮಾಡ್ಬೋದು, ಓಪನು ಮಾಡ್ಬೋದು, ಎರಡೂ ಮಾಡ್ಬೋದು. ಸೊ ಆದ ಕಾರಣ ಆ ರೀತಿಯ ಒಂದು ಮನಸ್ಸಿನ ಸ್ಥಿತಿ ಅದು ಸರ್ವವ್ಯಾಪಿ. ಇನ್ನೊಂದು ಸರ್ವವ್ಯಾಪಿ ಅಂತೇಳಿ ನಾವು ಮನಸ್ಸಲ್ಲಿ ಏನು ಮಾಡಿದರು ಎಂದು ಯೋಚನೆ ಇರ್ಬೋದು. ಅದು ಯಾವ ಯೋಚನೆ ಮಾಡಿದರೂ ಕೂಡ ಅದು ದೇಹದ ಮೇಲೆ ತನ್ನ ಒಂದು ಮುದ್ರೆಯನ್ನು ಒತ್ತುತ್ತದೆ, ಒಂದು ಸೀಲಾಗ್ತದೆ. ಅದು ಕೋಪ ಬಂದರೂ ಅಷ್ಟೇ, ದುಃಖ ಬಂದರೂ ಅಷ್ಟೇ, ದ್ವೇಷ ಆದರೂ ಅಷ್ಟೇ, ಮತ್ಸರ ಆದರೂ ಅಷ್ಟೇ, ಯಾವುದಾದರೂ ಅಷ್ಟೇ, ಅದು ಯಾವುದೇ ಒಂದು ಥಾಟ್ ದೇಹದ ಮೇಲೆ ಒಂದು ಸೀಲು ಒತ್ತಿ ಬಿಡ್ತದೆ. ಅದು ಮುಂದಕ್ಕೆ ಯಾವಾಗಾದರೂ ನಮಗೆ ಕಾಯಿಲೆ ರೂಪದಲ್ಲಿಯೋ, ಮೆಟಬಾಲಿಕ್ ಡಿಸಾರ್ಡರು, ಆಟೋಇಮ್ಯೂನ್ ಡಿಸಾರ್ಡರು, ಯಾವುದೋ ಒಂದು ರೀತಿಯಲ್ಲಿ ಅದು ವ್ಯಕ್ತ ಆಗ್ತದೆ, ನಮಗೆ ಗೊತ್ತಾಗೋದಿಲ್ಲ. ಎಷ್ಟೋ ಸಲ ಕೆಲವು ರೋಗಿಗಳು ಕೇಳ್ತಾರೆ, ನಾನು ಆಹಾರದಲ್ಲಿ ಕರೆಕ್ಟ್ ಇದ್ದೆ, ನಾನು ಡೈಲಿ ವ್ಯಾಯಾಮ ಮಾಡ್ತೇನೆ, ಆದರೂ ಕೂಡ ನನಗೆ ಯಾಕೆ ತೊಂದರೆ ಬಂತು, ಕಾಯಿಲೆ ಬಂತು, ಹಾರ್ಟ್ ಅಟ್ಯಾಕ್ ಆಯಿತು ಯಾಕೆ? ಎಷ್ಟೋ ಜನ ಕೇಳ್ತಾರೆ ಪೇಷಂಟ್, ನಾನು ಏನು ಪಥ್ಯದಲ್ಲಿದ್ದೇನೆ, ಎಕ್ಸರ್ಸೈಸು, ಬಾಡಿ ಫಿಟ್ ಇದ್ದು ಉಂಟು, ಯಾಕೆ? ಈ ಮನಸ್ಸಿನ ವಿಷಯವನ್ನು ನಾವು ಯಾರೂ ಆಲೋಚನೆ ಮಾಡೋದಿಲ್ಲ. ಮನಸ್ಸಲ್ಲಿ ಯಾವುದೇ ಒಂದು ಯೋಚನೆ ಇದ್ದರೂ ಕೂಡ ಅದು ಒಂದು ಕಾಯಿಲೆಗೆ, ಅಂದರೆ ಅದು ಸರ್ವವ್ಯಾಪಿ ಅಂತ. ದೇಹದ ಎವ್ರಿ ಸೆಲ್, ಸೆಲ್ ಮಾತ್ರ ಅಲ್ಲ, ಅದರ ಒಳಗಿರುವ ಜೀನು, ವಂಶವಾಹಿಯ ಮೇಲೆ, DNA ಮೇಲೆ ಕೂಡ ಅದು ತನ್ನ ಪ್ರಭಾವವನ್ನು ಬೀರ್ತದೆ. ಆದರೆ ಆ ಮನಸ್ಸನ್ನು ಚೆನ್ನಾಗಿ ಇಟ್ಟುಕೊಳ್ಳುವುದು ಅದು ಈ ಥರದ ವಿಕಾರಗಳಿಗೆ, ರೋಗಕ್ಕೆ ವಿಕಾರ ಅಂತ ಇನ್ನೊಂದು ಹೆಸರಿದೆ ಸಂಸ್ಕೃತದಲ್ಲಿ. ಸೊ ಈ ಥರದ ವಿಕಾರಗಳಿಗೆ ಅದು ಒಳಗಾಗದ ಹಾಗೆ ಅದನ್ನು ಜೋಪಾನಾಗಿ ಇಟ್ಟುಕೊಳ್ಳಬೇಕಿದ್ರೆ ಅದಕ್ಕೆ ಪ್ರಾರ್ಥನೆ. ಭಾರವನ್ನು ಕಳ್ಕೊಳ್ಳುವುದು ಅಂತ. ನಮ್ಮ ಮನಸ್ಸಿನ ಎಲ್ಲ ಇದನ್ನು, ಭಾರವನ್ನು ಅವನ ಪರಮಾತ್ಮನ ಅಡಿಯಲ್ಲಿ ಇಟ್ಟುಬಿಡು. ಆಗ ಏನಾಗ್ತದೆ, ನಮ್ಮ ಅಹಂಕಾರ ಅದು ಕರಗ್ತಾ ಹೋಗ್ತದೆ. ಅಹಂಕಾರ ಅಂತ ಹೇಳಿದರೆ ನಾವು ಸಾಮಾನ್ಯವಾಗಿ ರೂಢಿಯಲ್ಲಿ ಬಳಕೆಯಲ್ಲಿ ಅವನಿಗೆ ಅಹಂಕಾರ ಉಂಟು, ಆ ರೀತಿ ಅಹಂಕಾರ. ನಮ್ಮ ಒಳಗೆ ನಾನು ಮಾಡ್ತಾ ಇದ್ದೇನೆ ಎನ್ನುವ ಒಂದು ಭಾವ ಪ್ರತಿಯೊಬ್ಬರಲ್ಲೂ ಇದೆ, ನನ್ನಲ್ಲೂ ಇದೆ, ನಿಮ್ಮಲ್ಲೂ ಇದೆ, ಎಲ್ಲರಲ್ಲೂ ಇದೆ. ಆ ನಾನು ಮಾಡ್ತಾ ಇದ್ದೇನೆ ಎನ್ನುವುದನ್ನು ನೀನು ಮಾಡ್ತಾ ಇದ್ದೀ ಅಂತ ರಿಪ್ಲೇಸ್ ಮಾಡೋದು ಪ್ರಾರ್ಥನೆ. ಎಲ್ಲ ನಿನ್ನಿಂದ.
ಎಲ್ಲ ನೀನೇ ಮಾಡುವುದು, ಎಲ್ಲ ನಿನ್ನದೇ ಶಕ್ತಿ, ನಾನಲ್ಲ ಅಂಥೇಳಿ ಮನಸ್ಸಿಗೊಂದು ಗೊತ್ತಾಗೋದು ಇದೆಯಲ್ಲ, ಅದು ಪ್ರಾರ್ಥನೆ. ಆಗ ಮಾತ್ರ ನಿಜವಾಗಿ ನಮ್ಮ ಪ್ರಾರ್ಥನೆ, ಆ ಮನಸ್ಸಿನ ಕರಗುವಿಕೆ ಆಗ ಆರಂಭ ಆಗ್ತದೆ. ನಾವು ದಾಸರ ಪದ್ಯಗಳಲ್ಲಿ ನೋಡಿದರೆ ಕೇಳ್ಬೋದು. ಹಾಗಿದ್ದಾಗ ಆ ಥರದ ನಿರಂತರತೆ, ಅದರ ರುಚಿ ಸಿಕ್ಕಿದರೆ ಆಗ ಗೊತ್ತಾಗ್ತದೆ ಅದರಲ್ಲಿ ಆನಂದ ಉಂಟು ಅಂತ, ಒಳಗೆ ಇದೆ. ಈಗ ದೇವರ ನಾಮಸ್ಮರಣೆ ಮಾಡುವಾಗ, ಭಜನೆ ಮಾಡುವಾಗ ಒಂದು ರೀತಿ ಆನಂದವನ್ನು ನಾವು ಅನುಭವಿಸ್ತೇವೆ ಯಾವುದೊಂದು ಕ್ಷಣದಲ್ಲಿ. ಅದನ್ನೇ ನಾವು ಕಂಟಿನ್ಯೂ ಮಾಡುವಂಥದ್ದು, ಮುಂದುವರಿಸುವಂಥದ್ದು. ಈ ರೀತಿ ಯಾರು ನಿರಂತರವಾಗಿ ನನ್ನನ್ನು ಭಕ್ತಿ ಮಾಡ್ತಾರೆ, ನನ್ನ ಸ್ಮರಣೆ ಮಾಡ್ತಾರೆ, ಅವರ ಯೋಗಕ್ಷೇಮ ನಾನು ನೋಡಿಕೊಳ್ತೇನೆ ಅಂತ ಮೊನ್ನೆ ನಾನು ಹೇಳಿದ್ದೇನೆ ಅಂತ ಅನಿಸ್ತದೆ. ಅನನ್ಯ ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅನನ್ಯಾಹ ಬೇರೆ ಯಾವುದನ್ನೂ ಚಿಂತಿಸದೆ, ಚಿಂತೆಯಂತಹ ಮಾಂ ನನ್ನನ್ನೇ ಕುರಿತು ನನ್ನ ಬಗೆಗೆ ಯಾರು ಚಿಂತಿಸ್ತಾ ಇರ್ತಾರೆ ಅಂದರೆ ಪರಮಾತ್ಮನ ಬಗೆಗೆ, ತೇಷಾಂ ನಿತ್ಯಾಭಿಯುಕ್ತಾನಂ ಹಾಗೆ ಯಾರು ನಿತ್ಯ ನಿರಂತರ ನನ್ನ ಚಿಂತನೆ ಮಾಡ್ತಾರೆ, ಯೋಗಕ್ಷೇಮಂ ವಹಾಮ್ಯಹಂ ಅವರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ತೇನೆ ಅಂತ. ಎಷ್ಟು ದೊಡ್ಡ ಭರವಸೆ ನೋಡಿ ಭಗವಂತನದ್ದು. ಅಂದರೆ ಆದರೆ ಆ ರೀತಿಯ ನಮ್ಮ ಶರಣಾಗತಿ ಒಂದೇ ಸಲಕ್ಕೆ ಈ ಪರಿಪೂರ್ಣ ಶರಣಾಗತಿ ಅಥವಾ ಪರಿಪೂರ್ಣ ಪರ್ಫೆಕ್ಟ್ ಭಕ್ತಿ ಅಂತೇಳಿ ಒಂದೇ ಸಲಕ್ಕೆ ಕಷ್ಟ. ಅದು ಸ್ವಲ್ಪ ಸ್ವಲ್ಪ ಕಿಂಚಿತ್, ಒಂದು ದಿವಸ ಎರಡು ದಿವಸ ಸ್ವಲ್ಪ ಸ್ವಲ್ಪ. ನಾನು ಮೊನ್ನೆ ಉದಾಹರಣೆ ಕೊಟ್ಟಲ್ಲ, ಡಬ್ಬಕ್ಕೆ ಕಾಣಿಕೆ ಹಾಕಿದಾಗೆ ಅಂತ. ಸಣ್ಣ ಸಣ್ಣ 10 ಪೈಸೆ, 20 ಪೈಸೆ, 50 ಪೈಸೆ, 1 ರೂಪಾಯಿ, 10 ರೂಪಾಯಿ ಎಷ್ಟು ಹಾಕಿದರೂ ಒಂದು ದಿನ ಡಬ್ಬ ತುಂಬುತ್ತದೆ ಎನ್ನುವುದು ನಂಬಿಕೆ, ವಿಶ್ವಾಸ. ಆಗಾಗ ಮುಚ್ಚಳ ತೆಗೆದು ನೋಡಬಾರ್ದು, ತುಂಬಿತಾ ತುಂಬಿತಾ ಅಂತ. ಮೊನ್ನೆ ನಾನು ಹೇಳಿದೆ ಅದನ್ನು. ಆಗಾಗ ಮುಚ್ಚಳ ತೆಗೆದು ನೋಡಿದರೆ ಸಂಶಯ ಉಂಟು ಅಂತಾಯಿತು. ಡಬ್ಬ ತುಂಬ್ತದೆ ಅನ್ನೋದರ ಬಗ್ಗೆ ನಮಗೆ ಸಂಶಯ ಉಂಟು ಅಂತ. ಆ ತುಂಬಿಯೇ ತುಂಬ್ತದೆ, ನಾವು ಹಾಕುವುದನ್ನು ನಿಲ್ಲಿಸಬಾರ್ದಷ್ಟೆ. ಇದು ಬಿಗದಕ್ಕಿ. ಇಡೀ ನಮ್ಮ ಒಂದು ಮನಸ್ಸು ನೆಮ್ಮದಿ ಮತ್ತು ಈ ಆಧ್ಯಾತ್ಮಿಕ ಅಥವಾ ಇದು ಎಲ್ಲದರದ್ದು ಒಂದು ಬೀಗದ ಕೀ ಅಂದರೆ ಬಿಡಬಾರ್ದಷ್ಟೆ. ಒಂದು ದಿನ ಎರಡು ದಿನ ಮಾಡಿ ಏನೋ ಒಂದು ಫಲ ನಮಗೆ ಸಿಗಲಿಲ್ಲ, ಅಯ್ಯೋ ನನಗೆ ಬೇಕಾದಾಗೆ ಆಗಲಿಲ್ಲ, ನಾನು ಇಷ್ಟು ದಿನ ಪ್ರೇಯರ್ ಮಾಡಿದೆ, ನಾಳೆಯಿಂದ ಪ್ರೇಯರ್ ಮಾಡೋದಿಲ್ಲ, ಹೀಗೆ ಮನಸ್ಸು ಅದಕ್ಕೆ ಬೇಕಾದ ಹಾಗೆ ಕಾರಣಗಳನ್ನು ಹುಡುಕುತ್ತಾ ಅದು ತನ್ನದೇ ಆದ ಒಂದು ತಂತ್ರಗಾರಿಕೆಯನ್ನು ಮಾಡ್ತಾ ಹೋಗ್ತದೆ. ದೇವರಿಗೆ ಮಾಯಾವಿ ಅಂತ ಹೆಸರುಂಟು, ದೇವರನ್ನು ಬಿಟ್ಟರೆ ಎರಡನೇ ಮಾಯಾವಿ ಮನಸ್ಸು. ಅದರದ್ದೇ ಆದ ಒಂದು ತಂತ್ರಗಳು. ನಾನು ನಂಬುವುದಿಲ್ಲ, ನನಗೆ ಬೇಕಾದ ಹಾಗೆ ಆಗಲಿಲ್ಲ, ನಾನು ಇಷ್ಟು ಸಮಯ ಮಾಡಿದೆ, ಏನಾಯಿತು, ನನಗೆ ದೇವರು ಕಷ್ಟವನ್ನೇ ಕೊಟ್ಟ.
ಈ ರೀತಿ ಮನಸ್ಸು ತನ್ನದೇ ಆದ ಒಂದು ಯುಕ್ತಿಗಳನ್ನು, ತಂತ್ರಗಳನ್ನು, ಆರ್ಗ್ಯುಮೆಂಟ್ಸನ್ನು ಮಾಡ್ತಾ ಅದೊಂದು ಬಲೆಯನ್ನು ಹೆಣಿತದೆ. ಆ ಬಲೆಯೊಳಗೆ ತಾನು ಬೇಯ್ತಾ ಹೋಗ್ತದೆ, ಬಂದಿಯಾಗ್ತದೆ. ಇಡೀ ಇರುವುದು ಆ ಮನಸ್ಸು ಹೆಣೆದ ಬಲೆಯಿಂದ ನಮ್ಮನ್ನು ನಾವು ಬಿಡಿಸಿಕೊಳ್ಳುವುದಷ್ಟೆ. ನಮ್ಮದೇ ಮನಸ್ಸು, ಬೇರೆಯವರ ಮನಸ್ಸಲ್ಲ. ಜೇಡ ಬಲೆ ನೇಯ್ದು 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 ಅದು ಅದರ ಒಳಗೆ ಬಂದಿಯಾಗ್ತದೆ. ರೇಷ್ಮೆ ಹುಳ ಅದು ಎಲ್ಲ ನೇಯ್ತದೆ, ಭಾರಿ ಚಂದ ರೇಷ್ಮೆ ಅಂದರೆ ಅಷ್ಟು ವ್ಯಾಲ್ಯೂಯಬಲ್ ರೇಷ್ಮೆ, ರೇಷ್ಮೆ ಸೀರೆ. ಆ ರೇಷ್ಮೆ ಅಷ್ಟು ಅಮೂಲ್ಯವಾದದ್ದನ್ನು ಹೆಣೆದು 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 ಕಡೆಗೆ ಅದೇ ಇದರಲ್ಲಿ ಅದು ಬೆಂದು ಹೋಗುವುದು. ಆ ಕಾರಣದಿಂದಲೇ, ಅದರ ನೇಯ್ಗೆ ಕಾರಣದಿಂದಲೇ ಆ ರೇಷ್ಮೆ ಹುಳ ಸಾಯುವುದು. Not from other things. ತನ್ನದೇ ಯೋಚನೆ, ನನ್ನದೇ ಭಾವನೆ, ನಾನೇ ಮಾಡಿಕೊಂಡದ್ದು. ಇದನ್ನೇ ಕರ್ಮ ಅಂತ ಹೇಳುವ. ಕರ್ಮ ಅಂದರೆ ಬೇರೆ ಅಂಥದ್ದಲ್ಲ, ನಾನು ಮಾಡಿಕೊಂಡದ್ದು ಅಂತ. ನನ್ನ ಯೋಚನೆ ಭಾವನೆಗಳಿಂದ ನಾನು ಸೃಷ್ಟಿಸಿದ ಸೆರೆಮನೆ, ಅದು ಕರ್ಮ, ಬೇರೆ ಯಾವುದೂ ಅಲ್ಲ. ಅದರಿಂದ ಬಿಡುಗಡೆ ಆಗಲಿಕ್ಕಿರುವಂಥದ್ದೇ ಪ್ರಾರ್ಥನೆ. ಅದನ್ನು ಯಾರು ಮಾಡಬೇಕು? ನಾನೇ ಸೃಷ್ಟಿಸಿದ ಬಂದೀಖಾನೆಯಿಂದ ನಾನೇ ಬಿಡಿಸಿಕೊಳ್ಬೇಕಲ್ಲ. ನಾನು ಅಟ್ಲೀಸ್ಟ್ ಕೊನೆಯ ಪಕ್ಷ ಅವನು ಹೇಳಬೇಕಲ್ಲ, ನನ್ನನ್ನು ಬಿಡಿಸು, ನಾನು ಬಂದಿಯಾಗಿದ್ದೇನೆ ಅಂತ ಅವನಿಗೆ ಗೊತ್ತಾಗಬೇಕಲ್ಲ. ಸುಮ್ಮನೆ ಇದ್ದರೆ ದೇವರು ಬಂದು ಮಾಡಲಿ ಅಂತ ನಾವು ಹೇಳಿದರೆ ದೇವರಿಗೂ ಕಾಣಬೇಕಲ್ಲ, ಇವನು ಬಂದಿಯಾಗಿದ್ದಾನೆ ಅಂತ ಇವನಿಗೆ ಗೊತ್ತಾಗಿದೆ, ಬಂದಿಯಾದ ಅನುಭವ ಇವನಿಗೆ ಆಗಿದೆ, ಇವನಿಗೆ ಬಿಡುಗಡೆ ಆಗಬೇಕಂತ ಉಂಟು ಅಂತ ದೇವರಿಗೆ ಗೊತ್ತಾಗಬೇಕು. ಹಾಗೆ ಗೊತ್ತಾಗಲಿಕ್ಕೆ ಬೇಕಾಗಿ ಎಷ್ಟೋ ಸಲ ದೇವರು ಕಷ್ಟಗಳನ್ನು ಕೊಡ್ತಾನೆ. ನಮಗೆ ಅದು ಗೊತ್ತು ಮಾಡಿಸಲಿಕ್ಕೆ ಬೇಕಾಗಿ, ನೀನು ಬಂದಿಯಾಗಿದ್ದೀ, ಈ ಬಂದೀಖಾನೆಯನ್ನು ನೀನು ಅರಮನೆ ಅಂತ ತಿಳ್ಕೊಂಡಿದ್ದಿ ಅಂತ ನಮಗೆ ಗೊತ್ತುಪಡಿಸುವುದಕ್ಕೆ ಬೇಕಾಗಿ ದೇವರು ಕಷ್ಟ ಕೊಡ್ತಾ ಹೋಗ್ತಾನೆ. ಕಷ್ಟ ಕೊಡುವುದು ದೇವರ ಒಂದು ಅನುಗ್ರಹ ಅಂತ ಉಂಟು ಪುರಾಣದಲ್ಲಿ. ಕಷ್ಟ ಅಂತ ಕೊಡುವಂಥದ್ದು ಅದು ನಿಜವಾಗಿ ಕಷ್ಟ ಅಲ್ಲ ಅಂತ, ದೇವರು ಮಾಡುವ ಅನುಗ್ರಹ ಅಂತ ನಮಗೆ ಗೊತ್ತಿಲ್ಲ, ನಾವು ಅದನ್ನು ಕಷ್ಟ ಅಂತ ಹೇಳುದು. ಗಾಂಧೀಜಿಯವರು ಒಂದು ಕಡೆ ಹೇಳ್ತಾರೆ, ದೇವರು ಯಾರಿಗೆ ಅನುಗ್ರಹಿಸಬೇಕೆಂದಿರ್ತಾನೆ ಅವನಿಗೆ ಕಷ್ಟದ ಪರಾಕಾಷ್ಠೆ ಕೊಡ್ತಾನೆ ಅಂತ. ಮಹಾಭಾರತ ಎಲ್ಲ ಮುಗಿದ ಮೇಲೆ, ಅಷ್ಟೆಲ್ಲ ಕಷ್ಟ ಅರಣ್ಯವಾಸ ಎಲ್ಲ ಅನುಭವಿಸಿದ ಮೇಲೆ ಕುಂತಿ ಹೇಳ್ತಾಳೆ. ಕೃಷ್ಣ ಕೇಳ್ತಾನೆ, ಏನಾದರೂ ಕೃಷ್ಣನಿಗೆ ಅತ್ತೆ ಆಗಬೇಕು ಕುಂತಿ, ಏನಾದರೂ ಕೊನೆಯ ಅತ್ತೆಯವರು ಏನಾದರೂ ಹೇಳಲಿಕ್ಕುಂಟ? ಆಗ ಕುಂತಿ ಹೇಳ್ತಾಳೆ, ಕೃಷ್ಣ ನನ್ನದು ಎಂತ ಕೇಳಿಕ್ಕಿಲ್ಲ, ನನ್ನ ಪ್ರಾರ್ಥನೆ ಬೇರೆ ಎಂಥದ್ದು ಇಲ್ಲ ಅಂತ. ನೋಡಿ ಎಷ್ಟು ಚಂದ ಇದೆ. ನನ್ನ ಪ್ರಾರ್ಥನೆ ಇಷ್ಟೇನು, ಪದೇ ಪದೇ ವಿಪದ ಸಂತುನ, ಹೆಜ್ಜೆ ಹೆಜ್ಜೆಗೆ ನಮಗೆ ಕಷ್ಟ ಬರಲಿ ಅಂತ ಪ್ರಾರ್ಥನೆ ಕುಂತಿಯದ್ದು.
ಯಾರಿಗಾದರೂ ಮಾಡಲಿಕ್ಕೆ ಸಾಧ್ಯ ಉಂಟು? ಅದು ನಿಜವಾದ ದೇವರ ಬಗ್ಗೆ ನಂಬಿಕೆ ಇದ್ದರೆ ಮಾತ್ರ ಹಾಗೆ ಹೇಳಿ. ಯಾಕೆ ಅಂತ ಕೇಳ್ತಾನೆ ಕೃಷ್ಣ. ಇಷ್ಟೆಲ್ಲ ಕಷ್ಟಪಟ್ಟದ್ದು ಸಾಲದ ಈ ಅರಣ್ಯವಾಸ, ಭಿಕ್ಷೆ ಬೇಡಿ ಊಟ ಮಾಡಿದ್ದು ಇಷ್ಟು ಸಾಲದ ಇನ್ನೂ ಕಷ್ಟ ಯಾಕೆ? ಅದಕ್ಕೆ ಕುಂತಿ ಹೇಳ್ತಾಳೆ, ಆ ಕಷ್ಟ ಬರುವಾಗಾದರೂ ನಿನ್ನ ನೆನಪು ಮಾಡಲಿಕ್ಕೆ ಒಂದು ಅವಕಾಶ ಆಗ್ತದಲ್ಲ ಅಂತ. ನೋಡಿ ಎಷ್ಟು ಚಂದ ಇದೆ ಅಂತ. ಹಾಗಾಗಿ ನಾವು ಸಾಮಾನ್ಯವಾಗಿ ಏನಂದರೆ ಎಲ್ಲ ಅನುಕೂಲ ಎಲ್ಲಿಯಾದರೂ ಸ್ವಲ್ಪ ಅನನುಕೂಲ ಅಂದರೆ ನಾವು ದೇವರ ಮೇಲೆ ಆರೋಪ ಮಾಡ್ತೇವೆ, ದೇವರನ್ನೇ ದ್ವೇಷ ಮಾಡಲಿಕ್ಕೆ ಶುರು ಮಾಡ್ತೇವೆ. <laughs> ಹೀಗಿರ್ತದೆ. ಆದ ಕಾರಣ ಪ್ರಾರ್ಥನೆ ಅಂದರೆ ಬಹಳ ಅದ್ಭುತವಾದ ಸಂಗತಿ. ಅದು ಒಂದೇ ಸಾಕಾಗ್ತದೆ. ನಾಮಸ್ಮರಣೆ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತದೆ. ಭಗವಂತನ ಹೆಸರನ್ನು ಜಪಿಸುವುದು, ನೆನಪು ಮಾಡಿಕೊಳ್ಳುವುದು, ಭಜನೆ ಮಾಡುವುದು ಎಲ್ಲ ಕೂಡ ಅದಕ್ಕೆ ಒಂದು ಆರ್ತತೆ ಉಂಟಾಗ್ತದೆ. ಒಟ್ಟು ಸೋತೆ ಅಂಥೇಳಿ ಜೀವಾತ್ಮನಿಗೆ ಗೊತ್ತಾಗಬೇಕು, ನಾನು ಒಟ್ಟು ಸೋತೆ, ನೀನೇ ಗತಿ ಅಂತ ಮನಸ್ಸಿಗೆ ಬರಬೇಕು. ಬಾಯಲ್ಲಿ ನಾವು ಹೇಳ್ಬೋದು, ಆದರೆ ಮನಸ್ಸಿನಿಂದ ಬರಬೇಕು. ಆಗ ನೀವು ಕೇಳಿರೋದು ಮಾತಲ್ಲಿ, ದ್ರೌಪದಿ ಒಂದು ಕೈ ಎತ್ತಿ ಕೃಷ್ಣನನ್ನು ಕರೀತಾಳೆ ವಸ್ತ್ರಾಪಹಾರ ಆಗುವಾಗ. ಕೃಷ್ಣ ಬರುವುದಿಲ್ಲ, ಯಾಕಂದರೆ ಒಂದು ಕೈಯಿಂದ ತನ್ನ ಆತ್ಮರಕ್ಷಣೆಯನ್ನು ಮಾಡಿಕೊಳ್ತಾ ಇದ್ದಾಳೆ ಸೀರೆಯನ್ನು ಹಿಡ್ಕೊಂಡು. ಕೃಷ್ಣ ಬರಲಿಲ್ಲ. ಆಗ ಎರಡೂ ಕೈಯನ್ನು ಎತ್ತಿ ನೀನೇ ಗತಿ ಕೃಷ್ಣ ಅಂತ ಹೇಳಿದಾಗ ಕೃಷ್ಣ ಬಂದ. ಆ ಮಟ್ಟದ ಒಂದು ಶರಣಾಗತಿ ಆರಂಭಕ್ಕೆ ಆಗ್ತದೇ ಇಲ್ಲೋ, ಅದರ ಸಣ್ಣ ಮಟ್ಟಿಗೆ ಒಂದು ಹೆಜ್ಜೆ ಇಡಲಿಕ್ಕೆ ನಮಗೆ ಅದು ಪ್ರಾರ್ಥನೆ ಒಂದು, ಅದು ಬಿಟ್ಟರೆ ಬೇರೆ ಅನ್ಯ ಮಾರ್ಗ ಇಲ್ಲ ಅಂತ ನಮಗೆ ಕಾಣ್ತದೆ. ಎಲ್ಲ ಮಹಾತ್ಮರು ಇದೆ ಹೇಳ್ತಾರೆ. ನಾಮಸ್ಮರಣೆ ದಾಸರು ಹೇಳಿದ್ದನ್ನು ನಾವು ಕೇಳಿದ್ರು, ನಾನೇನು ಬಲ್ಲೆ ನಿನ್ನ ನಾಮದ ಮಹಿಮೆಯನ್ನು, ಏನೆಂದು ಕೊಂಡಾಡಿ ಸ್ತುತಿಸಲು ದೇವ. ಅಂದರೆ ದೇವರ ಹೆಸರು ಹೇಳಿದರೆ ಆ ಹೆಸರು ಬಂದರೆ ದೇವರೇ ಬಂದ ಹಾಗೆ ಅಂತ ಅಷ್ಟು ಇದು ಉಂಟು. ಗರುಡ ಪುರಾಣದಲ್ಲಿ ಹೇಳ್ತದೆ, ಸುಗಮಂ ಭಗವನ್ನಾಮ ಜಿಹ್ವಾಚ ವಶವರ್ತಿನಿ ತಥಾಪಿ ನರಕಂ ಯಾಂತಿ ದಿಗ್ಧಿಗಸ್ತು ನರಾಧಮನ ಅಂತ. ಅಂದರೆ ಎಷ್ಟು ಸುಲಲಿತವಾಗಿದೆ. ಈಗ ದೇವರ ಜಪ ಅಥವಾ ನೆನಪು ಮಾಡಲಿಕ್ಕೆ ನಮಗೆ ನಿಜವಾಗಿ ಅದಕ್ಕಿಂತ ಸುಲಭ ಬೇರೆ ಯಾವುದುಂಟು? ಬೇರೆ ಏನು ಮಾಡಬೇಕಿದ್ರು ನಾವು ದುಡ್ಡು ಖರ್ಚು ಮಾಡಬೇಕು, ಜನ ಸೇರಿಸಬೇಕು, ತುಂಬ ಕೆಲಸ ಇದೆ. ದೇವರನ್ನು ನೆನಪು ಭಕ್ತಿ ಮಾಡಲಿಕ್ಕೆ ಜನ ಸೇರಿಸುವುದು ಬೇಡ, ನಯ ಪೈಸೆ ಖರ್ಚಿಲ್ಲ, ಸುಲಭದಲ್ಲಿ ಸುಲಭ, ಆದರೂ ಯಾರು ಮಾಡೋದಿಲ್ಲ. ಇದು ವಿಚಿತ್ರ ಅಂತ ಗರುಡ ಪುರಾಣದಲ್ಲಿ ಇರೋ ವಿಷಯ. ಇದು ವಿಶೇಷ. ಹಾಗಿದ್ದರೂ ಕೂಡ ಕಷ್ಟಪಡ್ತಾ ಇದ್ದಾರಲ್ಲ, ಎಷ್ಟು ಚಂದದ ದೇವರ ಹೆಸರಿದೆ, ಖರ್ಚಿಲ್ಲ, ಯಾರ ಸಹಕಾರ ಬೇಡ, ದೇವರ ನೆನಪು ಮಾಡಲಿಕ್ಕೆ ಯಾರ ಸಹಕಾರ ಬೇಕು? ಆದರೆ ಪರಿಸ್ಥಿತಿ ಹೀಗಿದೆ ಅಂತ ಜಗತ್ತು. ಈ ಥರ ನಾವದನ್ನು ಪ್ರಾರ್ಥನೆಯ ಇದರ ಮರ್ಮವನ್ನು ನೀವು ಆರಂಭದಲ್ಲಿ ಹೇಳಿದಾಗೆ ಅದು <laughs> ಅಲ್ಲ, ತಪ್ಪಲ್ಲ, ಇಡೀ ಜಗತ್ತು ಹಾಗೇ ಅದನ್ನು ತಿಳ್ಕೊಂಡಿದೆ ಅಂತ. ನಾವೀಗ ದೇವಸ್ಥಾನದಲ್ಲಿ ಕೈ ಮುಗಿದಿದ್ರೆ ಏನಾದರೂ ಇಲ್ಲಿ ಒಂದು ಗುಟ್ಟುಂಟು, ಕೈ ಮುಗಿಯುವಾಗ ನಮ್ಮದೊಂದು ಗುಟ್ಟುಂಟು. ಯಾವುದು? ಈ ಮುಗಿದ ಕೈಯ ಒಳಗೆ ನಮ್ಮದೊಂದು ಉಂಟು ಬಯಕೆ, ಅದನ್ನು ಈಡೇರಿಸುವಂತ ಪ್ರಾರ್ಥನೆ. ನಿನಗೆ ಬೇಕಾದಾಗೆ ಮಾಡು ಅಂತ ಯಾರೂ ಹೇಳುವುದಿಲ್ಲ, ನಿನಗೆ ಹೇಗೆ ಬೇಕಾ ಹಾಗೆ ಮಾಡು. ನನಗೆ ಕಷ್ಟಪಡಬೇಕಾ, ನಿನಗೆ ಖುಷಿಯ ಆಗಲಿ, ಅದೇ ಆಗಲಿ, ಕಷ್ಟವೇ ಇರಲಿ. ಆ ಥರ ನಾವು ಪ್ರಾರ್ಥನೆ ಮಾಡೋದೇ ಇಲ್ಲ ಅಂತ. ಸಣ್ಣೊಂದು ಗುಟ್ಟು ಅವ ಕೊಡುವುದಿಲ್ಲ ಅಂತಲ್ಲ, ಅದನ್ನು ಕೊಡ್ತಾನೆ, ಆದರೆ ಅದರ ಒಟ್ಟಿಗೆ ಅದಕ್ಕೆ ಸಂಬಂಧಪಟ್ಟ ದುಃಖ ಕೂಡ ಇದೆ, ಅದಕ್ಕೆ ಸಂಬಂಧಪಟ್ಟ ಕಷ್ಟಗಳು ನೀನೇ ಕೇಳಿದ್ದು ಕೊಡುವಂತ, ಅದರ ಒಟ್ಟಿಗೆ ಇದು ಉಂಟು, ಅದು ನೀನೇ ಅದಕ್ಕೂ ನೀನೇ ಜವಾಬ್ದಾರಿ ಆಗಬೇಕು. ನೀನು ಇದು ಕೊಡು ಅಂತ ಕೇಳೋದು, ಅದರೊಟ್ಟಿಗೆ ಬರುವ ಕಷ್ಟಕ್ಕೆ ದೇವರನ್ನು ಬೈಯೋದು ಅದಾಗಲಿಕ್ಕಿಲ್ಲ. ನಿನ್ನ ಆಯ್ಕೆ, ಆಯ್ಕೆ ನೀನು ಮಾಡಿದ್ದಲ್ವ, ನಾನು ಕೊಟ್ಟ ಆಯ್ಕೆಯಲ್ಲಿ ಅದನ್ನು ಸಿಲೆಕ್ಟ್ ಮಾಡಿದ್ದು ನೀನು, ಅದು ಬೇಕು ಅಂತ ಕೊಟ್ಟಿದ್ದೇನೆ. ಕೊಟ್ಟಾಗ ಅದರ ಒಟ್ಟಿಗೆ ಅದರ ಒಂದು ಪರಿಣಾಮ ಉಂಟು, ಕಷ್ಟ. ಅದಕ್ಕೆ ನೀನು ಜವಾಬ್ದಾರಿ ತಗೊಳ್ಬೇಕು, ಯಾಕಂದರೆ ಆಯ್ಕೆ ಮಾಡಿದ್ದು ನೀನಲ್ವ, ಅದಕ್ಕೆ ನನ್ನನ್ನು ಬೈದರೆ ಹೇಗೆ ಅಂತ ದೇವರು ಕೇಳ್ತಾನೆ. ಅದರ ಒಟ್ಟಿಗೆ ಬರೋ ಕಷ್ಟಕ್ಕೆ ನೀನು ನನ್ನನ್ನು ಬೈತಿ, ಆದರೆ ಸಿಲೆಕ್ಟ್ ಮಾಡಿದ್ದು ನೀನು, ಆಯ್ಕೆ ನಿನ್ನದು, ಫಲ ನನ್ನದು ಅಂತಾದರೆ ಹೇಗೆ ಆಗ್ತದೆ? ಈ ರೀತಿ. ಆದ ಕಾರಣ ಎಲ್ಲವನ್ನೂ ನಾವು ಭಗವದ್ಗೀತೆ ಇದನ್ನು ನಿತ್ಯ ಸ್ವಲ್ಪ ಸ್ವಲ್ಪ ಕಿಂಚಿತ್ ಕಿಂಚಿತ್ ಅನುಸಂಧಾನ ಮಾಡ್ತಾ, ಅದಕ್ಕೆ ಕೃಷ್ಣ ಭಗವದ್ಗೀತೆ ಎಷ್ಟು ಭರವಸೆ ಕೊಡ್ತಾನೆ ಅಂತ ಹೇಳಿದರೆ, ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತ್ವ ಭಯ ಅಂತ, ಭಯಾತ್ ಅಂತ. ಅಂದರೆ ನೀನು ಸ್ವಲ್ಪವೇ ಸ್ವಲ್ಪ ಆಚರಣೆ ಮಾಡಿದರೂ ಕೂಡ, ಈಗ ನಾನು ನಿರಂತರ ಮಾಡಬೇಕು ಅಂತ ಹೇಳಿದೆ, ಇಲ್ಲ ನೀವು ಸ್ವಲ್ಪ ಮಾಡಿದ್ರಿ, ಆ ಸ್ವಲ್ಪ ಮಾಡುವಂಥದ್ದೇ ನಿಮ್ಮನ್ನು ನಿರಂತರತೆ ಕಡೆಗೆ ಅದುವೇ ಕೊಂಡು ಹೋಗ್ತದೆ ಅಂತ, ತಗೊಂಡು ಹೋಗ್ತದೆ. ನೀವೊಂದು ಪ್ರವಾಹದಲ್ಲಿ ಸಿಲುಕಿದರೆ ಆ ಪ್ರವಾಹ ಮತ್ತೆ ಅದು ನೀವು ಈಜಬೇಕು ಅಂತ ಇಲ್ಲ, ಅದು ಎಳ್ಕೊಂಡು ಹೋಗ್ತದೆ. ಸಮುದ್ರದ ಹತ್ರ ಹೋದರೆ ಹಾಗೆ ಅದು ಅದುವೇ ಎಲ್ಲ ಇದು ಮಾಡಿ ಹೇಳ್ಕೊಳ್ತದೆ ಒಳಗೆ, ನೀವು ಈಜಬೇಕು ಅಂತ ಇಲ್ಲ. ಹಾಗೆ ಆ ರೀತಿಯ ಒಂದು ಇದನ್ನು ನಾವು ನಿತ್ಯ ಅನುಸಂಧಾನ ಮಾಡುವಂಥದ್ದು, ಅದು ಪ್ರಾರ್ಥನೆ ವಿಷಯ. ಇವತ್ತಿನ ಮಟ್ಟಿಗೆ ಸಾಕು, ನಾಳೆ ಮುಂದುವರಿಸುವ.